Hotel Nammura Ahara Vaibhav ಬೆಂಗಳೂರಿಗರ, ಅದರಲ್ಲೂ ರಾಮನಗರ ಜನತೆಯ ನೆಚ್ಚಿನ food corner. South meals, north south breakfast combo, juice, chaats ಹೀಗೆ ಎಲ್ಲಾ ಶೈಲಿಯ ಆಹಾರ ಇಲ್ಲಿ ಸಖತ್ ಟೇಸ್ಟಿಯಾಗಿ ದೊರೆಯುತ್ತದೆ. ರಾಮನಗರ ಸುತ್ತಮುತ್ತಲ ಜನರಿಗೆ ಶುಚಿ ರುಚಿ ಮತ್ತು ಉತ್ತಮ ಗುಣಮಟ್ಟದ ಆಹಾರವನ್ನ ನೀಡಬೇಕೆಂಬ ಧ್ಯೇಯೋದ್ದೇಶದೊಂದಿಗೆ ನಮ್ಮೂರ ಆಹಾರ ವೈಭವ ಹೋಟೆಲ್ ಅನ್ನ ಪ್ರಾರಂಭಿಸಲಾಗಿದೆ. ಹೋಟೆಲ್ ಉದ್ಘಾಟನೆಯಾಗಿ ಕೇವಲ 6 ತಿಂಗಳಷ್ಟೇ ಆದರೂ ಈ ಹೋಟೆಲ್ ಆರಂಭದಲ್ಲಿಯೇ ಜನಮನ್ನಣೆಯನ್ನ ಗಳಿಸುವಲ್ಲಿ ಯಶಸ್ವಿಯಾಗಿದೆ. ರಾಮನಗರ ಸುತ್ತಲೂ ಈ ರೀತಿಯ ವಿಶಾಲವಾದ ಹೋಟೆಲ್ ಎಲ್ಲಿಯೂ ಇಲ್ಲ ಅಂತಾರೆ ಗ್ರಾಹಕರು. ಬೆಂಗಳೂರಿನಿಂದ ಮೈಸೂರಿಗೆ ತೆರಳುವ ಜನರಿಗೆ ದಾರಿ ಮಧ್ಯದಲ್ಲಿ ಉತ್ತಮ ಗುಣಮಟ್ಟದ ಆಹಾರ ನೀಡಬೇಕೆಂಬ ನಿಟ್ಟಿನಲ್ಲಿ ಪ್ರಾರಂಭಿಸಲಾದ ಹೋಟೆಲ್ ನಮ್ಮೂರ ಆಹಾರ ವೈಭವ. ಗ್ರಾಹಕರ ಜೇಬಿಗೆ ಪ್ರಿಯಕರವಾದ ದರವನ್ನೇ ನಿಗದಿಪಡಿಸಲಾಗಿದ್ದು, ಸುತ್ತಲ ಜಿಲ್ಲಾಸ್ಪತ್ರೆಯ ವೈದ್ಯರು ಇದೇ ಹೋಟೆಲ್ಗೆ ಊಟಕ್ಕೆ ಭೇಟಿ ಕೊಡ್ತಾರೆ. ಅಲ್ಲದೆ ಆಸ್ಪತ್ರೆಗೆ ದಾಖಲಾಗುವ ರೋಗಿಗಳಿಗೂ ಇಲ್ಲಿನ ಆಹಾರವನ್ನ ಸರಬರಾಜು ಮಾಡಲಾಗುತ್ತೆ. ಬೆಳಗ್ಗೆ 6 ಗಂಟೆಗೆ ಪ್ರಾರಂಭವಾಗುವ ಹೋಟೆಲ್ ರಾತ್ರಿ 11:30ರವರೆಗೂ ಗ್ರಾಹಕರ ಸೇವೆಗೆ ಅಣಿಯಾಗಿರುತ್ತೆ. ನಾವು 4 ಜನ ಹೋಟೆಲ್ ಅನ್ನ ಜೊತೆಯಾಗಿ ಮುನ್ನಡೆಸಿಕೊಂಡು ಬರ್ತಾ ಇದ್ದೇವೆ. ಬೆಂಗಳೂರಿನಿಂದ ಮೈಸೂರಿಗೆ ತೆರಳುವ ಜನರಿಗೆ ರಾಮನಗರದಲ್ಲಿ ಉತ್ತಮ ಆಹಾರ ನೀಡಬೇಕು ಅನ್ನೋದೇ ನಮ್ಮ ಉದ್ದೇಶ. ಒಂದು ಬಾರಿಗೆ 250 ಜನರು ಕುಳಿತುಕೊಂಡು ಆರಾಮಾಗಿ ಊಟವನ್ನ ಇಲ್ಲಿ ಸವಿಬಹುದು. ಇಲ್ಲೇ ರಾಮನಗರ ಜಿಲ್ಲಾಸ್ಪತ್ರೆಯೂ ಇದೆ. ಇಲ್ಲಿನ ಪೇಷಂಟ್ಗಳಿಗೆ ಗಂಜಿಯನ್ನು ಇಲ್ಲಿ ತಯಾರಿಸಿಕೊಡ್ಲಾಗತ್ತೆ. ಜೊತೆಗೆ ಪ್ರವಾಸಕ್ಕೆ ಬರುವಂತಹ ಶಾಲಾ ಮಕ್ಕಳಿಗೂ ಕೂಡ ಇಲ್ಲಿ ಊಟದ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ಜೊತೆಗೆ ನಮ್ಮ ಹೋಟೆಲ್ಗೆ ಕೇಂದ್ರ ಮತ್ತು ರಾಜ್ಯ ಸಚಿವರು, ಶಾಸಕರು ಭೇಟಿ ಕೊಟ್ಟು ಶುಭ ಹಾರೈಸಿದ್ದಾರೆ. ನಮ್ಮಲ್ಲಿ ಸ್ಟೂಡೆಂಟ್ಸ್ ಕಾಂಬೋ ಜೊತೆಗೆ ಗುಣಮಟ್ಟದ ಆಹಾರ ನೀಡುತ್ತಿದ್ದಾವೆ ಅಂತಾರೆ ಹೋಟೆಲ್ ಪಾಲುದಾರರು.
ಸರ್, ಏನಿಲ್ಲ, ಈಗ ನಮ್ಮ ರಾಮನಗರದಲ್ಲಿ ಒಂದು ಹೈಜೆನಿಕ್ ಆಗಿರ್ತಕ್ಕಂಥ ಫುಡ್ ಕೊಡಬೇಕು ಅನ್ನೋ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ನಾವು ನಮ್ಮ ಪಾರ್ಟ್ನರ್ಸು ಎಲ್ಲರೂ ಸೇರಿ ಕೂತ್ಕೊಂಡು ಮಾತಾಡಿ ಈ ಒಂದು ಒಳ್ಳೆಯ ಲೊಕೇಶನಲ್ಲಿ ಒಂದು ಫುಡ್ಡು ಕೋರ್ಟ್ ಮಾಡಬೇಕು ಅನ್ನೋ ಉದ್ದೇಶ ಏನಿತ್ತು ಅದನ್ನು ತುಂಬ ಚೆನ್ನಾಗಿ ಮಾಡಿದ್ದೀವಿ. ಅತಿ ಹೆಚ್ಚಾಗಿ ನಾವು ಇವತ್ತೊಂದು ಒಂದು ರೀತಿ ಹೇಳ್ಬೇಕಂದ್ರೆ ರಾಮನಗರದಲ್ಲಿ ಎಲ್ಲ ವರ್ಗದ ಜನ, ಎಲ್ಲ ಥರದ ಜನ ಇದ್ದಾರೆ. ನಾವೊಂದು ಹೋಟ್ಲಿಗೆ ಹೋಗಿ ಊಟ ಮಾಡಬೇಕು ಅಂತ ಅಂದರೆ ಯಾವುದೇ ಒಂದು ಫ್ಯಾಮಿಲಿ ಕೂತ್ಕೊಂಡು ಊಟ ಮಾಡಲಿಕ್ಕಂತ ಒಂದು ಹೋಟ್ಲು ಮತ್ತು ಸ್ಪೇಸ್, ಇಷ್ಟೊಂದು ದೊಡ್ಡ ಸ್ಪೇಸ್ ಇರ್ತಕ್ಕಂಥ ಹೋಟ್ಲು ಇರಲಿಲ್ಲ. ಹಾಗಾಗಿ ನಾವು ರಾಮನಗರದಲ್ಲಿ ಒಂದು ಇನ್ ಟೈಮ್ಗೆ 250 ಜನ ಕೂತ್ಕೊಂಡು ಊಟ ಮಾಡುವಂಥ ಒಂದು ಪಾರ್ಕಿಂಗ್ ವ್ಯವಸ್ಥೆ ಇದೆ ಮತ್ತು ಸುಸಜ್ಜಿತವಾದ ಮಕ್ಕಳುಗಳ ಜೊತೆ ಬಂದು ಕೂತ್ಕೊಂಡು ಊಟ ಮಾಡಿ ಒಂದು ಊಟ ಮಾಡಿ ಹೋಗುವಂಥ ಒಂದು ಹೋಟ್ಲನ್ನ ಮಾಡಿದ್ದೀವಿ. ಅದೇ ಥರದಲ್ಲಿ ನಮ್ಮ ರಾಮನಗರದಲ್ಲಿ ಡಿಸ್ಟಿಕ್ ಆಸ್ಪತ್ರೆ ಇದೆ, ರಾಮನಗರ ಡಿಸ್ಟಿಕ್ ಆಸ್ಪತ್ರೆ. ಅಲ್ಲಿ ಹೊರಗಡೆಯಿಂದ ಒಂದು ಪೇಷಂಟ್ಸು, ರೋಗಿಗಳು ಬರ್ತಾರೆ. ಅಲ್ಲಿ ಡಾಕ್ಟ್ರುಗಳು ಅವ್ರಿಗೆ ಒಂದು ಫುಡ್ಡು ಒಂದು ಇದನ್ನು ಹೇಳ್ತಾರೆ, ಒಂದು ಗಂಜಿ ಬೇಕು ಅದನ್ನು. ಅದಕ್ಕೆ ಆಸ್ಪತ್ರೆಯಲ್ಲಿರ್ತಕ್ಕಂಥ ರೋಗಿಗಳಿಗೆ ಗಂಜಿ ಸಿಗುವಂಥ ವ್ಯವಸ್ಥೆನೂ ಸಹ ನಮ್ಮ ಹೋಟ್ಲಲ್ಲಿ ಮಾಡಿದ್ದೀವಿ. ಯಾವ ಥರ ಗಂಜಿ ಬೇಕು, ರಾಗಿ ಗಂಜಿ ಬೇಕು ಅಥವಾ ರವೆ ಗಂಜಿ ಬೇಕು, ಆ ಡಾಕ್ಟ್ರುಗಳು ಯಾವ ಥರ ಹೇಳ್ತಾರೆ ಆ ಥರ ಗಂಜಿಗಳನ್ನು ಸಹ ನಮ್ಮ ಹೋಟ್ಲಲ್ಲಿ ರೆಡಿ ಮಾಡಿ ಅತಿ ಎಲ್ಲ ವರ್ಗದ ಜನಕ್ಕೆ ಕೈಗೆ ಎಟ್ಕೋ ರೀತಿಯಲ್ಲಿ ನಾವು ಅವ್ರಿಗೆ ಕೊಡ್ತಾಯಿದ್ದೀವಿ. ಅದೇ ಥರ ಇಲ್ಲಿ ಬೆಂಗಳೂರಿಂದ ಮೈಸೂರಿಗೆ ಹೋಗುವಂಥ ಸಂದರ್ಭದಲ್ಲಿ ಹಾಗೂ ಇತರೆ ಒಂದು ಕಾರ್ಯಕ್ರಮಗಳ ನಿಮಿತ್ತ ರಾಮನಗರಕ್ಕೆ ಏನಾದರೂ ಸೆಂಟ್ರಲ್ ಮಿನಿಸ್ಟರ್ಸು ಮತ್ತು ರಾಜ್ಯ ಸಚಿವರು ಹಾಗೂ ಮತ್ತು ಶಾಸಕರು, ಮಾಜಿ ಶಾಸಕರು, ಸಚಿವರುಗಳು ಬಂದಂಥ ಸಂದರ್ಭದಲ್ಲಿ ನಮ್ಮ ಹೋಟ್ಲಿಗೆ ಬಂದು ಇಲ್ಲಿ ಸಿಗ್ತಕ್ಕಂಥ ಒಂದು ಫುಡ್ನ ಊಟ ಮಾಡಿ ತುಂಬ ಚೆನ್ನಾಗಿದೆ ಅಂತ ಹೇಳಿ ನಮಗೆಲ್ಲ ಒಂದು ಒಂದು ಟ್ರೀಟ್ ಮಾಡಿದ್ದಾರೆ. ಅದೇ ಥರ ಒಂದು ಒಳ್ಳೆ ಕಾಫಿ ಸಿಗ್ತಾಯಿದೆ. ಮತ್ತು ರಾಮನಗರದಲ್ಲಿರ್ತಂಥ ಒಂದು ಅಫಿಷಿಯಲಿಯಾಗಿ ಎಲ್ಲ ಒಂದು ಅಧಿಕಾರಿ ವರ್ಗ ಸಹ ನಮ್ಮ ಹೋಟ್ಲಿಗೆ ಆಗಾಗ ಬಂದು ಒಂದು ಊಟದ ವ್ಯವಸ್ಥೆ ಚೆನ್ನಾಗಿರೋದ್ರಿಂದ north meals, south meals, combo, students combo ಎಲ್ಲವೂ ಸಹ ಸಿಗುತ್ತೆ. ಹಾಗಾಗಿ ಎಲ್ಲರೂ ಸಹ ಬಂದು ಹೋಗಬೇಕು. ಅದೇ ಥರದಲ್ಲಿ ನೀವು ಒಂದು ಮಿನಿಮಮ್ಮು ಮನೆಯಲ್ಲಿ ಒಂದು ಫ್ಯಾಮಿಲಿ ಇರ್ತಾರೆ, ಅವ್ರಿಗೆ ಅದೇ ಒಂದು ಕೆಲಸದ ಒತ್ತಡ ಇರುತ್ತೆ. ಆ ಸಂದರ್ಭದಲ್ಲಿ ಬಂದು ನಮ್ಮ ಹೋಟೆಲ್ಲಿ ಕೆಜಿ ಲೆಕ್ಕದಲ್ಲಿ ಒಂದು ವಿಶೇಷ ಕಾನ್ಸೆಪ್ಟ್ ಏನಂದರೆ ಕೆಜಿ ಲೆಕ್ಕದಲ್ಲಿ ನಾವು ಫುಡ್ ಕೊಡ್ತಾಯಿದ್ದೀವಿ. ಅದು ರಾಮನಗರದಲ್ಲಿ ಇನ್ನೂ ಯಾರೂ ಮಾಡಿಲ್ಲ, ಇದನ್ನೇ ಫಸ್ಟ್ ಟೈಮ್ ನಾವು ಮಾಡಿದ್ದೀವಿ. ಅದು ಇನ್ನೂ ಜನಕ್ಕೆ ಅದು ತಲುಪಬೇಕು. ಕೆಜಿ ಲೆಕ್ಕ ಏನಂದರೆ ಈಗ ಫ್ಯಾಮಿಲೀಸ್ ಇರ್ತಾರೆ, ಮತ್ತು ಯಜಮಾನ್ರು ಕೆಲ್ಸಕ್ಕೆ ಹೋಗಬೇಕು, ಮತ್ತು ತಾಯಿನೂ ಕೆಲ್ಸಕ್ಕೆ ಹೋಗಬೇಕು, ಮಕ್ಕಳಿಗೆ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ಬೇಕು. ಅಂಥ ಸಂದರ್ಭದಲ್ಲಿ ನಮ್ಮ ಹೋಟ್ಲಿಗೆ ಬಂದು ಯಾವುದಾದ್ರೂ ಒಂದು ಅರ್ಧ ಕೆಜಿ, ಕೆಜಿ, ಕಾಲು ಕೆಜಿ, 1 ಕೆಜಿ ಅಂತ ಐಟಮ್ಸ್ಗಳನ್ನ ಕೇಳಿದ್ರೆ ಅದನ್ನು ನಾವು ಫ್ಯಾಮಿಲಿ ಪ್ಯಾಕಿಂಗ್ ಮಾಡಿಕೊಡ್ತೀವಿ. ಮತ್ತು ಅವರೇ ಏನಾದರೂ ಒಂದು ಬಾಕ್ಸ್ ತಂದರೆ ಯಾವುದೇ ಒಂದು ಚಾರ್ಜಸ್ ಇರೋದಿಲ್ಲ. ಮತ್ತು ನಮ್ಮಲ್ಲೇ ಏನಾದ್ರು ಒಂದು ಪ್ರಿಪ್ರೇಷನ್ ಮಾಡಿ ಒಂದು ಬಾಕ್ಸ್ಗೆ ಹಾಕ್ಕೊಟ್ರೆ ಅದಕ್ಕೊಂದು ಸಪ್ರೇಟ್ ಒಂದು ಚಾರ್ಜಸ್ ಮಾಡಿ ಅವ್ರಿಗೆ ಕೆಜಿ ಲೆಕ್ಕದಲ್ಲಿ ನಾವು ಆಹಾರನ ಕೊಡ್ತೀವಿ. ಅದು ಸಾಂಬಾರಿಂದ ಹಿಡಿದು ರೈಸು ಮತ್ತು ಇಡ್ಲಿ, ವಡೆ ಎಲ್ಲ, ದೋಸೆ ಎಲ್ಲ ಐಟಮ್ನು ನಾವು ಕೆಜಿ ಲೆಕ್ಕದಲ್ಲಿ ಕೊಡ್ತಾಯಿದ್ದೀವಿ. ಇದು ಒಂದು ಹೊಸ ಕಾನ್ಸೆಪ್ಟು. ಇದನ್ನು ಸ್ವಿಗ್ಗಿ ಝೊಮ್ಯಾಟೊದವರು ಇದ್ದಾರೆ. ನೀವು ಮನೆಯಲ್ಲೇ ಕೂತು ಆರ್ಡ್ರ್ ಮಾಡಿದ್ರೆ ನಿಮ್ಮ ಮನೆ ಬಾಗಿಲಿಗೆ ನಮ್ಮ ಹೋಟ್ಲಿಂದ ಸಹ ಒಂದು ಒಳ್ಳೆಯ ಆಹಾರ ಬಂದು ಇದು ಆಹಾರವನ್ನು ಸಿಗುವಂಥ ಒಂದು ಕೆಲಸ ಮಾಡ್ತಾಯಿದ್ದೀವಿ. ಅದೇ ಥರದಲ್ಲಿ ರಾಮನಗರದಲ್ಲಿ ಈ ಒಂದು ಸನ್ನಿವೇಶದಲ್ಲಿ ಇಂಥ ಹೋಟ್ಲು ಎಲ್ಲೂ ಇರಲಿಲ್ಲ. ಹಾಗಾಗಿ ಇದು ಒಂದು ಹೊಸ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದೀವಿ ನಾವು. ಇದಕ್ಕೆಲ್ಲ ನಮ್ಮ ರಾಮನಗರ ಜನತೆ ಸಹ ನಮಗೆ ಪ್ರೋತ್ಸಾಹ ಕೊಡಬೇಕು. ಮತ್ತು ಎಲ್ಲರೂ ಫ್ಯಾಮಿಲಿ ಸಮೇತ ಬಂದು ಒಂದು ಸಲ ತಾವೆಲ್ಲ ಕುಟುಂಬ ಸಮೇತ ಬಂದು ಇಲ್ಲಿ ನಮ್ಮ ಹೋಟ್ಲಲ್ಲಿ ಸಿಗ್ತಕ್ಕಂಥ ಸೌತ್ ಮೀಲ್ಸು, ನಾರ್ತ್ ಮೀಲ್ಸು ಮತ್ತು ಒಂದು ಏನು ಅದರ್ಸು ಚೈನೀಸ್ ಐಟಮ್ಸ್ಗಳು ಮತ್ತು ನಮ್ಮ ಇದು ಮಕ್ಕಳಿಗೆ ಸ್ಟೂಡೆಂಟ್ಸ್ ಕಾಂಬೋಗಳು ಮತ್ತು ಟಿಫನ್ ಕಾಂಬೋ ಅಂತಲೂ ಇದೆ. ಅದು ಎಲ್ಲ ಥರ ವರ್ಗದ ಜನಗೂ ಅನುಕೂಲ ಆಗೋ ಥರ ಒಂದು ಟಿಫನ್ ಕಾಂಬೋ ಇದೆ. ಅತಿ ಕಮ್ಮಿ ದರದಲ್ಲಿ ಎಲ್ಲ ಥರ ಜನನೂ ಬಂದು ಊಟ ಮಾಡ್ಬೋದು. ಆ ಥರದಲ್ಲಿ ಒಂದು ಟಿಫನ್ ಕಾಂಬೋ ಮಾಡಿದ್ದೀವಿ. ಹಾಗಾಗಿ ಎಲ್ಲರೂ ಬಂದು ನಮ್ಮ ಹೋಟ್ಲಿನಲ್ಲಿ ಒಂದು ಸಲ ಭೇಟಿ ಕೊಡಬೇಕು ಅನ್ನೋದು ನಮ್ಮ ಮನವಿ ಇದೆ.
ನಮ್ಮ ಈ ಹೋಟೆಲ್ಲು ಏನಂದರೆ ಒಳ್ಳೆ ಲೊಕೇಶನಲ್ಲಿದೆ. ಫಸ್ಟು ಒಳ್ಳೆ ಲೊಕೇಶನಲ್ಲಿದೆ. ಆಮೇಲೆ ಒಳ್ಳೆ ಉದ್ದೇಶದಿಂದ ಹೋಟ್ಲು ಸ್ಟಾರ್ಟ್ ಮಾಡಿದ್ದೀವಿ. ಅಂದರೆ ಏನಂದರೆ ಇಲ್ಲಿ ಉಮೇಶ್ ಸರ್ ಹೇಳ್ದಂಗೆ ಇಲ್ಲಿ ಸುತ್ತಮುತ್ತ ನಿಮ್ಗೆ ಯಾವುದು ಫ್ಯಾಮಿಲಿ ರೆಸ್ಟೋರೆಂಟ್ ಆಗಿರ್ಬೋದು, ಕೂತು ತಿನ್ನೋದು ಯಾವುದೂ ಇಲ್ಲ. ಆಮೇಲೆ ಇದು ಮೀಟಿಂಗ್ ಹಾಲು ಇದೆ ನಮ್ಮದು. ಮೀಟಿಂಗು ಕೂಡ ಬರ್ತಾರೆ ಎಷ್ಟೊಂದು ಜನ ಅಲ್ಲಿ ಬೇರೆ ಬೇರೆ ಕಡೆಯಿಂದ, ರಾಮನಗರ, ಚನ್ನಪಟ್ಟಣ ಅಲ್ಲಿಂದೆಲ್ಲ ಬರ್ತಾರೆ. ಆಮೇಲೆ ಎದುರುಗಡೆ ಆಫೀಸವ್ರು ಬರ್ತಾರೆ. ಆಮೇಲೆ ಇವರೆಲ್ಲ ಬರ್ತಾರೆ, ಮಿನಿಸ್ಟರ್ಸು, ಮಂಜುನಾಥ್ ಸರು, ಬೇರೆ ಬೇರೆಯವರೆಲ್ಲ ಬಂದು ಹೋಗಿದ್ದಾರೆ, ಆಲ್ರೆಡಿ ವಿಸಿಟ್ ಮಾಡಿ ಹೋಗಿದ್ದಾರೆ ಹೋಟೆಲ್ಗೆ. ಎಲ್ಲರಿಂದ ತುಂಬ ಒಳ್ಳೆ ನಮಗೆ ರೆಸ್ಪಾನ್ಸ್ ಇದೆ ಸೋಫಾರು. ಸೊ ನಾವು ಇದೇ ಕ್ವಾಲಿಟಿ ಹೈಜೀನೆಲ್ಲ ಮೇಂಟೈನ್ ಮಾಡಿಕೊಂಡು ಇನ್ನೂ ಒಳ್ಳೆ ಇದು ಮಾಡ್ತೀವಿ ಅಂತ ಹೇಳ್ತೀನಿ. ಸೌತಲ್ಲಿ ಅಂದರೆ ನೀವು ತಗೊಂಡ್ರೆ ದೋಸೆ, ಇಡ್ಲಿ ವಡೆ ಅದು ಚೆನ್ನಾಗಿದೆ. ಆಮೇಲೆ ನೀವು ನಾರ್ತಿಗೆ ಬಂದರೆ ಪನ್ನೀರ್ ಪೆಪ್ಪರ್ ಡ್ರೈ, ಆಮೇಲೆ ಇದು ವೆಜಿಟೇಬಲ್ ಅದು ಚೆನ್ನಾಗಿ ಮಾಡ್ತಾರೆ. ಆಮೇಲೆ ಎದುರುಗಡೆ ಇರೋ ಹಾಸ್ಪಿಟಲ್ ಡಾಕ್ಟರ್ಸು, ಆಮೇಲೆ ಇವರು ಸಂಸದರು ಎಲ್ಲ ಬರ್ತಾರೆ. ಆಮೇಲೆ ಡಾಕ್ಟರ್ CN Manjunath sir ಕೂಡ ಬಂದಿದ್ದಾರೆ ಇಲ್ಲಿ. ಬಂದು ಎಲ್ಲ ತಿಂದು ಅವ್ರು ರೆಗ್ಯುಲರ್ ಕಸ್ಟಮರ್ ಥರ ನಮ್ಮ ಹೋಟ್ಲಿಗೆ ಎಲ್ಲ ತಿಂದು ಅವರು ಎಲ್ಲ ಚೆನ್ನಾಗಿದೆ ಅಂತ ಹೇಳಿ ಎಲ್ಲ ಒಳ್ಳೆ ಪ್ರೋತ್ಸಾಹ ಕೊಡ್ತಾರೆ ನಮಗೆ. ಆಮೇಲೆ ಇಲ್ಲಿ ಫುಡ್ಡು ನೋಡೋದಾದರೆ ಮೇಡಮ್, ನಾರ್ತು ಸೌತು ಎಲ್ಲ ಸಿಗುತ್ತೆ. ಆಮೇಲೆ ಎಲ್ಲ ಏಜ್ ಗ್ರೂಪ್ ಅವರು ಫುಡ್ಡು ತಿನ್ಬೋದು ಇಲ್ಲಿ. ನಾವು ಆ ಥರ ಕ್ವಾಲಿಟಿ ಇದೆಲ್ಲ ಮೇಂಟೈನ್ ಮಾಡ್ತಾಯಿದ್ದೇವೆ ಹೈಜಿನಿಕ್ಕಾಗಿ. ಆಮೇಲೆ ನಮ್ಮದು ಪ್ಲೇಟ್ ವಾಶ್ದೆಲ್ಲ ಡಿಶ್ ವಾಷರ್ ಇದೆ. ಸೊ ಅದರಿಂದ ಇದ್ರ ಲೇಬರ್ಸ್ ಆಗಿರ್ಬೋದು, ಅವ್ರು ಯಾರೂ ಏನು ವಾಶ್ ಇದು ಮಾಡಲ್ಲ, ಎಲ್ಲ ಮಿಷಿನೇ ಮಾಡುತ್ತೆ. ನೀವು ಬೇಕಾದ್ರೆ ಕೆಳಗಡೆ ನೋಡ್ಬೋದು, ಅದು RO water ಎಲ್ಲ ಇದೆ ಮೇಡಮ್. ಎಂಟೈರ್ ಕಿಚನ್ಗೆ, ಆಮೇಲೆ ಜ್ಯೂಸ್ ಕೌಂಟ್ರಲ್ಲಿ ಎಲ್ಲ ಕಡೆನೂ RO water ಹಾಕ್ಸಿದ್ದೀವಿ. ನಮ್ಮ ಹೊಸ್ದಾಗಿ ಬರೋರಿಗೆ ಇಲ್ಲೇನಂದರೆ ನಮ್ಮದು ವೆರೈಟಿ ಆಫ್ ಡಿಶಸ್ ಇದೆ. ನಾರ್ತ್ ಆಗಿರ್ಬೋದು, ಸೌತ್ ಆಗಿರ್ಬೋದು, ಇಂಡಿಯನ್ ಆಗಿರ್ಬೋದು, ಎಲ್ಲ ಕಂಪೇರ್ ಮಾಡಿದ್ರೆ ಬೇರೆ ಹೋಟ್ಲಿಗೆಲ್ಲ ವೆರೈಟಿ ಆಫ್ ಡಿಶಸ್ ಇದೆ. ಆಮೇಲೆ ಟೇಸ್ಟ್ ಚೆನ್ನಾಗಿದೆ ನಮ್ಮದು ತುಂಬ, ಟೇಸ್ಟು ಮತ್ತು quality compare to other hotels ಇಲ್ಲಿ. ಅದಕ್ಕೋಸ್ಕರ ನಾನು ಪ್ರಿಫರ್.
ಪ್ರಮುಖವಾಗಿ ಹೋಟೆಲ್ನ ವಿಶೇಷತೆ ಏನಪ್ಪಾ ಅಂದ್ರೆ, ಯಾವುದೇ ಬಲ್ಕ್ ಆರ್ಡರ್ಗಳಿಗೆ ಕೆಜಿ ಲೆಕ್ಕದಲ್ಲಿ ಸಾರು, ಸಾಂಬಾರು, ಪಲ್ಯ, ಇಡ್ಲಿ, ವಡೆ ಯಾವುದೇ ಊಟ ತಿಂಡಿಯನ್ನ ಕೆಜಿ ಲೆಕ್ಕದಲ್ಲಿ ಇಲ್ಲಿ ಕೊಡಲಾಗುತ್ತೆ. ಅಲ್ಲದೆ ಯಾವುದೇ ಶುಭ ಸಮಾರಂಭಗಳಿಗೆ ಕ್ಯಾಟರಿಂಗ್ ಸೌಲಭ್ಯ ದೊರೆಯುತ್ತದೆ ಹಾಗೂ ಎಲ್ಲಾ ಆಹಾರ ಪದಾರ್ಥಗಳನ್ನ ಕೆಜಿ ದರದಲ್ಲಿ ಇಲ್ಲಿ ನೀಡಲಾಗುತ್ತೆ. ಸೌತ್ ಮೀಲ್ಸ್ ಮತ್ತು 10 ರೂಪಾಯಿ ಮಿನಿ ಕಾಫಿ ತುಂಬಾನೇ ಫೇಮಸ್. Nammura Ahara Vaibhav ಹೋಟೆಲ್ನಲ್ಲಿ ಮಿನಿ ಸೌತ್ ಮೀಲ್ಸ್, ಅನ್ನ ಸಾಂಬಾರ್, ಸೌತ್ ಮೀಲ್ಸ್, ನಾರ್ತ್ ಮೀಲ್ಸ್ ಎಲ್ಲವೂ ತುಂಬಾನೇ ರುಚಿಕರವಾಗಿರುತ್ತೆ. ಅಲ್ಲದೆ ಇಲ್ಲಿ ಸಿಗುವ ಕಾಫಿ ಕುಡಿಯಲು ಜನರು ದೂರದ ಊರುಗಳಿಂದ ಈ ಹೋಟೆಲ್ಗೆ ಭೇಟಿ ಕೊಡ್ತಾರೆ. ರಾಮನಗರ 10 ಕಿಲೋಮೀಟರ್ ಸುತ್ತಮುತ್ತಲೂ ಫ್ರೀ ಕ್ಯಾಟರಿಂಗ್ ವ್ಯವಸ್ಥೆ ಇದೆ. ಜೊತೆಗೆ ಕೆಜಿ ದರದಲ್ಲಿ ತಿನಿಸುಗಳನ್ನ ನೀಡಲಾಗ್ತಾ ಇದೆ. ಮೊದಲ ಮಹಡಿಯಲ್ಲಿನ ಸರ್ವಿಸ್ ಹಾಲ್ನಲ್ಲಿ 120ಕ್ಕೂ ಹೆಚ್ಚು ಮಂದಿ ಕುಳಿತುಕೊಂಡು ಆಹಾರವನ್ನ ಸೇವಿಸಬಹುದು. ಹೋಟೆಲ್ನಲ್ಲಿ ಒಂದು ಬಾರಿ 250ರಿಂದ 300 ಮಂದಿ ಕುಳಿತುಕೊಳ್ಳುವ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ಇನ್ನು 50 ರೂಪಾಯಿಗೆ ನೀಡುವ ಅನ್ನ ಸಾಂಬಾರು ಪಲ್ಯವಂತೂ ಜನರ ಫೇವರೇಟ್ ಆಗಿದೆ.
ಅಡುಗೆಗೆ ಆರ್ಒ ನೀರು ಮತ್ತು ಡಿಶ್ ವಾಷರ್ಗಳ ಬಳಕೆ. ಹೋಟೆಲ್ನಲ್ಲಿ ರುಚಿ ಗುಣಮಟ್ಟದ ಜೊತೆ ಜೊತೆಗೆ ಶುಚಿತ್ವಕ್ಕೆ ಹೆಚ್ಚಿನ ಆದ್ಯತೆ ನೀಡಲಾಗಿದ್ದು, ಪ್ರತಿಯೊಂದು ಅಡುಗೆಗೂ ಆರ್ಒ ನೀರನ್ನೇ ಬಳಸಲಾಗುತ್ತೆ. ಜೊತೆಗೆ ಪಾತ್ರೆಗಳನ್ನ ಲಿಫ್ಟ್ ಮೂಲಕ ಮೇಲಿನ ಮಹಡಿಗೆ ತಂದು ಡಿಶ್ ವಾಷರ್ಗಳನ್ನ ಬಳಸಿ ತೊಳೆದು ಶುಚಿ ಮಾಡಲಾಗುತ್ತೆ. ಅಲ್ಲದೆ ಪ್ರತಿಯೊಂದು ಅಡುಗೆಗೂ ನಂದಿನಿ ಉತ್ಪನ್ನಗಳನ್ನೇ ಬಳಸಲಾಗ್ತಾ ಇದೆ. ಸ್ವೀಟ್ಸ್ ನಲ್ಲಿ ಅನೇಕ ವೆರೈಟಿಗಳಿದ್ದು ಕಾಶಿ ಹಲ್ವಾ, ಜಹಂಗೀರ್, ಜಾಮೂನ್, ಕ್ಯಾರೆಟ್ ಹಲ್ವಾ ಹೀಗೆ ವಾರದ 7 ದಿನವೂ ವಿಧ ವಿಧವಾದ ಸಿಹಿ ತಿಂಡಿಗಳನ್ನ ಇಲ್ಲಿ ಮಾಡಲಾಗುತ್ತೆ. ನಮ್ಮೂರ ಆಹಾರ ವೈಭವ ವೆಜ್ ರೆಸ್ಟೋರೆಂಟ್ನ ಮೊದಲ ಮಹಡಿಯಲ್ಲಿ ಎಸಿ ಫೈನ್ ಡೈನ್ ಹಾಲ್ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ಅಲ್ಲದೆ ಹೋಟೆಲ್ ಫುಲ್ ಆಗಿದ್ದಲ್ಲಿ ವೇಟಿಂಗ್ ಏರಿಯಾದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇಲ್ಲಿ ನೀವು ಕುಳಿತುಕೊಂಡು ಮೀಟಿಂಗ್ಗಳನ್ನು ಆಯೋಜಿಸಬಹುದು. 30ಕ್ಕೂ ಹೆಚ್ಚು ಮಂದಿ ಆರಾಮಾಗಿ ಕುಳಿತುಕೊಳ್ಳಬಹುದಾದ ವೇಟಿಂಗ್ ಏರಿಯಾ ಇಲ್ಲಿದೆ.
ನಮಸ್ಕಾರ, ನನ್ನ ಹೆಸರು ಕರಿ ಸುಬ್ಬು. ಇವೆಲ್ಲ ನೋಡಿರ್ತೀರ ನನ್ನನ್ನು ಟಿವಿನಲ್ಲಿ ಮತ್ತು ಚಿತ್ರರಂಗದಲ್ಲಿ. ನಾನು ನಿರ್ಮಾಪಕ ಮತ್ತು ನಿರ್ದೇಶಕ ಮತ್ತು ನಟ. ಇವತ್ತು ನಾನೀಗ ಇಲ್ಲಿ ಮಾತಾಡ್ತಾ ಇರೋದು ಆಹಾರ ವೈಭವ್ ಅನ್ನೋ ಹೋಟ್ಲು ರಾಮನಗರದಲ್ಲಿ ಹೊಸದಾಗಿದೆ ಒಂದು 2 ತಿಂಗಳಿಂದ. ನಾನು ಮೊದಲೆಲ್ಲ ರಾಮಗಢದಲ್ಲಿ ತಿಂತಾ ಇದ್ದೆ, ರಾಮಗಢದಲ್ಲಿ ಉಳ್ಕೊಂಡಿದ್ದೀನಿ. ಇಲ್ಲಿ ಕುಲದಲ್ಲಿ ಕೀಳಾವುದು ಅನ್ನೋ ಒಂದು ಚಿತ್ರೀಕರಣದಲ್ಲಿ ಭಾಗವಹಿಸಿದ್ದೀನಿ ಕಳೆದ 10 ದಿನದಿಂದ. ಸೊ ಪ್ರತಿದಿನ ನಮಗೆ ಶೂಟಿಂಗ್ ಲೇಟ್ ಆಯಿತು ಅಂದರೆ ಇಲ್ಲಿ ಬಂದು ಟಿಫನ್ ಮಾಡ್ತೀನಿ, ಕಾಫಿ ಕುಡಿ ಅಂದರೆ ಕಾಫಿ ಕುಡಿತೀವಿ. ತುಂಬ ಚೆನ್ನಾಗಿದೆ ಕ್ವಾಲಿಟಿ, ಕ್ವಾಂಟಿಟಿ ಮತ್ತು ಪ್ರೈಸು. ಬೇರೆ ಹೋಟ್ಲುಗಳು ಕಮ್ಮಿ ಮಾಡಿದ್ರೆ ಕಂಪೇರ್ ಮಾಡಿದ್ರೆ ತುಂಬ ಚೆನ್ನಾಗಿದೆ. ಸೊ ಮ್ಯಾನೇಜ್ಮೆಂಟ್ಗೆ ಇದನ್ನೇ ಹೇಳೋದು ನಾನು. ಸೊ ಮೊದಲೆಲ್ಲ ನಾವು ರಾಮಗಢ ಹತ್ರ ನಿಲ್ಲಿಸ್ತಾ ಇದ್ವಿ ರಾಮನಗರಕ್ಕೆ ಬಂದರೆ. ಈಗ ತಿಂಡಿ ಕೆಟ್ಟಿದೆ ಅಲ್ಲಿ. ಸೊ ಇಲ್ಲಿ ನಮ್ಮ ಗೆಳೆಯ ಸಹನಟ ತಬಲಾ ನಾಣಿ ಅವರು ಹೇಳಿದ್ರು ಇಲ್ಲಿ ತುಂಬ ಚೆನ್ನಾಗಿದೆ ಅಂತ. ಸೊ ಅಲ್ಲಿಂದ ಇಲ್ಲಿಗೆ ಬರೋಕ್ಕೆ ಶುರು ಮಾಡಿದ್ವಿ. ರಾತ್ರಿ ಊಟನೂ ತುಂಬ ಚೆನ್ನಾಗಿರುತ್ತೆ. ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್ ಎಲ್ಲ ವೆರೈಟೀಸ್ ಸಿಗುತ್ತೆ. ಬೆಳಗ್ಗೆ ಈಗ ಟಿಫನ್ ಮಾಡಿದೆ, ತುಂಬ ಚೆನ್ನಾಗಿದೆ. ನಿನ್ನೆನೂ ಟಿಫನ್ ಮಾಡಿದೆ. ಸೊ ತಾವುಗಳು ಈ ಕಡೆ ಬಂದಾಗ ಆಹಾರ ವೈಭವ್ಗೆ ಒಂದ್ಸತಿ ಭೇಟಿ ಕೊಡಿ. ಇಲ್ಲಿ ಚಂದ್ರು ಅಂತ ಇರ್ತಾರೆ, ತುಂಬ ಚೆನ್ನಾಗಿ ಎಲ್ಲಾನು ವಿಚಾರಿಸ್ಕೊಳ್ತಾರೆ. ನಮಸ್ಕಾರ.
ಹಾಯ್ ವೀಕ್ಷಕರೇ, ನಮಸ್ಕಾರ. ನಾನು ನಿಮ್ಮ ತಬಲಾ ನಾಣಿ. ಏನಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ನಮ್ಮೂರ ಆಹಾರ ವೈಭವ ಅಂತೇಳಿ ನಾವು ಬೆಂಗಳೂರಿಂದ ಮೈಸೂರಿಗೆ ಹೋಗ್ತಾ ರಾಮನಗರದಲ್ಲಿ ಹೈವೇನಲ್ಲೇ ಇದೆ, ಹೊಸದಾಗಿ ಓಪನ್ ಆಗಿದೆ. ನಾನು ಬರೀ ಬೋರ್ಡ್ ನೋಡ್ಕೊಂಡು ಓಡಾಡ್ತಾ ಇದ್ದೆ. ಇವತ್ತು ಶೂಟಿಂಗು SRS ಬೆಟ್ಟ ಲೇಟ್ ಆಯಿತು, 9 ಗಂಟೆ ಪ್ಯಾಕಪ್. ಡೈಲಿ ನೋಡ್ತೀವಿ, ಒಂದು ಸರಿ ಊಟ ಮಾಡ್ಕೊಂಡು ಹೋಗೋಣ ಅಂತ ಬಂದೆ. ಹೊರಗಡೆ ಚೆನ್ನಾಗಿದೆ ಹೋಟ್ಲೆಲ್ಲ. ಒಳಗಡೆ ಬಂದಮೇಲಂತೂ ನನಗೆ ತುಂಬ ಖುಷಿ ಆಯಿತು. ಕಾಫಿ ಕುಡಿದು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ, ಕಾಫಿನೂ ಚೆನ್ನಾಗಿದೆ, ಊಟನೂ ಚೆನ್ನಾಗಿದೆ. ಈಗ ರೋಟಿ ಇದೆಲ್ಲ ದಾಲ್ ಏನೇನು ಅದೆಲ್ಲ ತೊಗೊಂಡಿದ್ದೆ, ತುಂಬ ರುಚಿಯಾಗಿದೆ ಊಟ. ಆಮೇಲೆ ತುಂಬ ನೀಟ್ನೆಸ್ ಇದೆ, ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ವಿತ್ ಫ್ಯಾಮಿಲಿ ನೀವು ಬಂದ್ರಂತೂ ತುಂಬ ಖುಷಿ ಪಡ್ತೀರಿ. ಬನ್ನಿ ಈ ಕಡೆ ಹೋಗ್ತಾ ಒಂದ್ಸರಿ ನಮ್ಮೂರ ಆಹಾರ ಹೋದಾಗೆ ಭೇಟಿ ಕೊಡಿ. ನಾನು ಊಟ ಮಾಡಿ ನೋಡಿ ಈಗ ಕಾಫಿ ಕುಡಿತಾ ಇದ್ದೀನಿ.
ತುಂಬ ರುಚಿಯಾಗಿದೆ ಎಲ್ಲ, ಪ್ರತಿಯೊಂದು ಎಲ್ಲ ಊಟನೂ ಚೆನ್ನಾಗಿದೆ. ಓನ್ಲಿ ವೆಜ್ ಸಿಗೋದಿಲ್ಲಿ, ನಾನ್ ವೆಜ್ನವ್ರಿಗೆ ನಿರಾಶೆ. ಕಾಫಿ ಕುಡಿಬೋದು ಬಂದು, ಕಾಫಿ ಸಖತ್ತಾಗಿದೆ. ಬನ್ನಿ ನೀವು ನಿಮ್ಮ ಫ್ರೆಂಡ್ಸು ವಿತ್ ಫ್ಯಾಮಿಲಿ ಬನ್ನಿ, ಈ ಹೋಟ್ಲಿಗೆ ಒಂದ್ಸರಿ ವಿಸಿಟ್ ಕೊಡಿ. ನಾಣಿಯವರು ಹೇಳಿದ್ರಲ್ಲ ಹೇಗೆ ಅಂತ ಹೇಳಾದರೂ ಒಂದ್ಸರಿ ನೀವು ಬಂದರೆ ಇಲ್ಲಿಗೆ ನಿಮಗೂ ಗೊತ್ತಾಗುತ್ತೆ ಈ ಹೋಟೆಲ್ ಹೆಂಗಿದೆ ಅಂತ, ರುಚಿ ಹೆಂಗಿದೆ ಅಂತೇಳಿ. ಬನ್ನಿ, ಎಂಜಾಯ್ ಮಾಡಿ. ಓಕೆ.
ಸರ್, ಫುಡ್ ಹೇಗಿದೆ ಸರ್ ನಮ್ಮಲ್ಲಿ?
ತುಂಬ ಚೆನ್ನಾಗಿದೆ ಸರ್. ಫುಡ್ ಚೆನ್ನಾಗಿದೆ, ಅಟ್ಮಾಸ್ಫಿಯರ್ ಚೆನ್ನಾಗಿದೆ, ತುಂಬ ಹೈಜೆನಿಕ್ಕಾಗಿ ಮಾಡಿದ್ದಾರೆ, ಒಳ್ಳೆ ಟೇಸ್ಟ್ ಇದೆ, ತುಂಬ ಇಷ್ಟ ಆಯಿತು.
ಹಾಂ
ರಾಮನಗರದಕ್ಕೆ ಒಂದು ಹೊಸ ಟೇಸ್ಟು ಚೆನ್ನಾಗಿದೆ.
ಸರ್, ನಿಮ್ಮ ಅಭಿಪ್ರಾಯ ಸರ್?
ಭಾಳ ಖುಷಿ ಆಯಿತು ಸರ್, ತುಂಬ ಚೆನ್ನಾಗಿದೆ.
ಹಾಂ
ಇಲ್ಲಿ ಸರ್ವಿಸ್ ಕೂಡ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ, ಹೈಜೆನಿಕ್ ಆಗಿದೆ ಕೂಡ, ಒಳ್ಳೆಯ ವಾತಾವರಣ, ರುಚಿಯಾಗಿದೆ ಭಾಳ.
ಹಾಂ ಸರ್. ಸರ್, ನಿಮ್ಮ ಅಭಿಪ್ರಾಯ?
ಸರ್, ಓಪನ್ ದೋಸೆ ಅಂತೂ ಸೂಪರ್ ಆಗಿದೆ ಸರ್.
ಹಾಂ,
ಎಲ್ಲರೂ ಒಂದೊಂದು ಸರಿ ಟೇಸ್ಟ್ ಮಾಡಿ, ತುಂಬ ಚೆನ್ನಾಗಿದೆ.
thank you sir. Sir, ನಿಮ್ಮದು ನೀವು ಹೇಳಿ.
ಹಾಯ್, Nammura Ahara Vaibhav ರಾಮನಗರ. ಒಂದು ಈ ಭಾಗದಲ್ಲಿ ಒಂದು ಶುಚಿ ರುಚಿಗೆ ಒಂದು ಕೇರ್ ಆಫ್ ಥರ ಇರುವಂತಹ ಹೋಟೆಲ್ ಇದು. ರವೆ ದೋಸೆ ಟೇಸ್ಟ್ ಮಾಡಿದ್ವಿ ಮತ್ತು ಓಪನ್ ಮಸಾಲೆ ದೋಸೆ ಟೇಸ್ಟ್ ಮಾಡಿದ್ವಿ. ಈಗ ನೋಡಿದ್ರಲ್ಲ, ಎಲ್ಲ ಗೆಳೆಯರದ್ದು ಅಭಿಪ್ರಾಯ ಕೂಡ ನನ್ನ ಅಭಿಪ್ರಾಯ ಕೂಡ ಹೌದು, ತುಂಬ ಚೆನ್ನಾಗಿದೆ, ರುಚಿಯಾಗಿದೆ. ಈ ಭಾಗದ ಜನರಿಗೆ ಇದಕ್ಕಿಂತ ಒಂದು ಒಳ್ಳೆ ತಾಣ ಇಲ್ಲ ಊಟಕ್ಕೆ. ಸೊ ಬಂದು ಒಂದ್ಸರಿ ರುಚಿ ಮಾಡಿ.
Thank you.
ನಾವು ಹೋಟ್ಲ್ ಓಪನ್ ಆದಾಗಿಂದ ಬರ್ತಾಯಿದ್ದೀವಿ. ಇಲ್ಲಿಂದ ಹೆಚ್ಚು ಕಮ್ಮಿ ನಮ್ಮ ಅಂಗಡಿ ಒಂದು 4 ಕಿಲೋಮೀಟ್ರ್ ಆಗುತ್ತೆ. ಕಾಫಿ ತುಂಬ ಚೆನ್ನಾಗಿದೆ. ಕಾಫಿಗೋಸ್ಕರನೇ ನಾವು ಬರ್ತೀವಿ. ಕಾಫಿಗೋಸ್ಕರ ಬಂದು ಇಲ್ಲಿ ರಿಲ್ಯಾಕ್ಸ್ ಮಾಡಿ, ಹೈಜೆನಿಕ್ ಆಗಿದೆ, ಕ್ವಾಲಿಟಿ ಚೆನ್ನಾಗಿದೆ, ರೆಸ್ಟ್ ರೂಮ್ ಚೆನ್ನಾಗಿದೆ, ಸರ್ವೀಸ್ ಚೆನ್ನಾಗಿದೆ. ಎಲ್ಲದಕ್ಕೋಸ್ಕರ ನಾವು ಬಂದು ಇಲ್ಲಿ ಒಂದು 10 ಮಿನಿಟ್ಸ್ ಸ್ಪೆಂಡ್ ಮಾಡಿಕೊಂಡು ಅರ್ಧ ಕಾಫಿ ನಾವು ನಮ್ಮ ಫ್ರೆಂಡ್ ಬಂದು ಕಾಫಿ ಕುಡ್ಕೊಂಡು ಹೋಗ್ತೀವಿ. ದಿನಕ್ಕೆ 2 ಸಲ ಬರ್ತೀವಿ. ಎಲ್ಲ ಚೆನ್ನಾಗಿದೆ, ಎಲ್ಲ ತುಂಬ ಚೆನ್ನಾಗಿದೆ. ಕಾಫಿ ತುಂಬ, ಅದರಲ್ಲಿ ನಾವು ಕುಡಿಯೋದು ಕಾಫಿ ಚೆನ್ನಾಗಿದೆ. ಕ್ವಾಲಿಟಿ, ಕ್ವಾಂಟಿಟಿ, ಹೈಜೆನಿಕ್ ಪ್ರತಿಯೊಂದು ನಮ್ಮ ರಾಮನಗರ ಡಿಸ್ಟಿಕ್ಕಿಗೆ ಒಂದು ಬೇಕಾಗಿತ್ತು, ಇದೊಂದು ಸಿಕ್ಕಿದೆ, ತುಂಬ ಖುಷಿ ಆಗ್ತಾಯಿದೆ. ಹೈವೇನಲ್ಲಿದೆ, ಜನ ಉಪಯೋಗಿಸ್ಕೋಬೇಕಷ್ಟೆ.
ಎಲ್ಲ ಗುಣಮಟ್ಟದಿಂದ ಕೂಡಿದೆ ಮೇಡಮ್, ಚೆನ್ನಾಗಿದೆ. ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಎರಡೂ ಚೆನ್ನಾಗಿದೆ, ಕೊಡ್ತಾಯಿದ್ದಾರೆ ಮೇಡಮ್, ಚೆನ್ನಾಗಿದೆ. ನಾವೀಗ ಸುಮಾರು ಒಂದು 6 ತಿಂಗಳಿಂದ ಬರ್ತಾಯಿದ್ದೀವಿ ಮೇಡಮ್. ಬಂದಾಗ ಮೇಡಮ್ ನಾರ್ತು ಮತ್ತು ಸೌತ್ ಎರಡೂ ತಗೋತೀವಿ ಮೇಡಮ್. ಬೇಕಂದರೆ ಬೇರೆ ಬೇರೆ ಹೇಳ್ತೀವಿ ಮೇಡಮ್. ಚೆನ್ನಾಗಿದೆ ಎಲ್ಲ ಊಟ. ಫ್ಯಾಮಿಲಿ ಎಲ್ಲ ನಾವು ಅಫ್ಸಿಯಲ್ಲ ಮೇಡಮ್, ಅಫ್ಸಿಯಲ್ ಎಲ್ಲ ಬರ್ತೀವಿ, ಊಟ ಮಾಡ್ತೀವಿ. ಫ್ಯಾಮಿಲಿಗಳು ನೈಟ್ ಸಾಯಂಕಾಲ ಟೈಮಲ್ಲಿ ಬಂದು ಊಟ ಮಾಡ್ತೀವಿ. ನಾರ್ತು ಸೌತ್ ಎರಡೂ ತಗೋತೀವಿ ಮೇಡಮ್.
ನಾವು ಒಂದು 10-15 ಸಲ ಬಂದಿದ್ದೀವಿ. ಭಾಳ ಚೆನ್ನಾಗೈತೆ ಊಟ. North Indian, south Indian. Hygiene ಭಾಳ ಚೆನ್ನಾಗೈತೆ, ಕ್ವಾಲಿಟಿನೂ ಸೂಪರ್ ಐತೆ.
ಆ್ಯಂಬಿಯನ್ಸ್ ಎಲ್ಲ ಸಖತ್ತಾಗಿದೆ. ಬಜೆಟಲ್ಲಿ ಎಲ್ಲ ಇಲ್ಲಿ ಆರಾಮಾಗೆ ಮಾಡ್ಕೊಂಡು ಹೋಗ್ಬೋದು. ಇಲ್ಲಿಂದ ಎಲ್ಲ ಮೊದಲಿಂದ ಇವ್ರದ್ದು ಒಂದು ಕ್ಯಾಂಟೀನ್ ಇತ್ತು, ಆ ಟೈಮಿಂದ ನಾವು ಬರ್ತಾಯಿದ್ದೀವಿ. ಈ ಹೋಟ್ಲ್ ಓಪನ್ ಆದಾಗಿಂದನೂ ಬರ್ತಾಯಿದ್ದೀವಿ. ಚೆನ್ನಾಗಿದೆ. ಪರ್ವೀಸ್ ಅಂತ.
ನಾರ್ತ್ ಥಾಲಿ ಇದೆಯಲ್ಲ, ಥಾಲಿ ಇದೆ, ಮತ್ತು ಬಿರಿಯಾನಿ, ವೆಜ್ ಬಿರಿಯಾನಿ ಇದೆ, ಮಶ್ರೂಮ್ ಬಿರಿಯಾನಿ ಇದೆ, ಎಲ್ಲ ಥರ ವೆರೈಟಿ ಇದೆ, ಕೊಡ್ತಾರೆ. ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿ, ಆ ಥರ ಏನಿಲ್ಲ.
ಸೂಪರ್ ಆಗಿ ಆಗೈತದೆ. ಒಬ್ಬಿಟ್ಟು ಮಾತ್ರ ಉಗಾದಿ ಹಬ್ಬ ಗ್ಯಾಪ್ನ ಬಂದ್ಬಿಡುತ್ತೆ ತಿಂತಾಯಿದ್ರೆ. ಭಾಳ ಮುಜೀರ್ ಬೇಗ್.
ಹಾಂ, ಚೆನ್ನಾಗಿದೆ ಮೇಡಮ್ ಫುಡ್ಡು. ಸೊ ಫಸ್ಟ್ ನಾವು ನಾರ್ತ್ ಇಂಡಿಯನ್ ಊಟ ತೊಗೊಂಡ್ವಿ. ಸೊ ಫಸ್ಟ್ ರಾಮನಗರಲ್ಲಿ ಬಂದರೆ ಬರೀ ಒಂದು ಎರಡು ಹೋಟ್ಲ್ ಇತ್ತು, ಬಟ್ ಇದೊಂದು ಸ್ವಲ್ಪ ಚೆನ್ನಾಗಿದೆ. Family atmosphere, family timing, food ಚೆನ್ನಾಗಿದೆ. ಎಲ್ಲರೂ ಬರ್ಬೋದು. ನನ್ನ ಹೆಸರು ಗೋಪಾಲ್ ಅಂತ.
ಮೇಡಮ್ ನಾವು ಮೇಡಮ್ ಹಾಂ ಊಟ ಆರ್ಡ್ರ್ ಮಾಡಿದ್ದೆ ಮೇಡಮ್. ಮೇಡಮ್, ತುಂಬ ಚೆನ್ನಾಗಿದೆ ಮೇಡಮ್. ಎಲ್ಲ ತುಂಬ ಚೆನ್ನಾಗಿದೆ ಮೇಡಮ್. ಪ್ರತಿ ಸೋಮವಾರ ನಾವು ಇಲ್ಲೇ ಬರೋದು ಊಟಕ್ಕೆ. ತುಂಬ ಚೆನ್ನಾಗಿದೆ ಮೇಡಮ್. ಮೇಡಮ್, ನಾವು ಸೌತು ಯೂಸ್ ತೊಗೊಂಡಿದ್ದು ಮೇಡಮ್. ಇವಾಗ ತುಂಬ ಚೆನ್ನಾಗಿ ಊಟ ಎಲ್ಲ ಚೆನ್ನಾಗಿದೆ ಮೇಡಮ್. ಹಾಂ ಮೇಡಮ್, ನಾರ್ತು ಚೆನ್ನಾಗಿದೆ ಮೇಡಮ್. ಇವತ್ತು ಹೋಳಿಗೆ ಮೇಡಮ್ ಸ್ಪೆಷಲ್ ಅಂತಂದರೆ ಇವತ್ತು ಹೋಳಿಗೆ ಊಟ ಮೇಡಮ್ ಇವತ್ತು. ಹಾಂ ಮೇಡಮ್, ತುಂಬ ಚೆನ್ನಾಗಿದೆ ಮೇಡಮ್.
ಸೌತ್ ಇಂಡಿಯನು, ನಮ್ಮ ಸ್ನೇಹಿತರು ನಾರ್ತ್ ಇಂಡಿಯನು. ನಾವು ರೆಗ್ಯುಲರಾಗಿ ಬರ್ತಾಯಿದ್ವಿ. ವಾರಕ್ಕೊಂದಿನ, 2 ದಿನ. ಚೆನ್ನಾಗಿದೆ ಫುಡ್, ಚೆನ್ನಾಗಿದೆ. ಕ್ವಾಲಿಟಿ, ಕ್ವಾಂಟಿಟಿ ಎಲ್ಲ ಹೈಜಿನಿಕ್ ಆಗಿದೆ, ಚೆನ್ನಾಗಿದೆ.
ಇನ್ನು ಹೋಟೆಲ್ ಮುಂಭಾಗದಲ್ಲಿಯೇ ಪಾರ್ಕಿಂಗು ವ್ಯವಸ್ಥೆಯನ್ನ ಕಲ್ಪಿಸಲಾಗಿದ್ದು, ದ್ವಿಚಕ್ರ ಹಾಗೂ ತ್ರಿಚಕ್ರ ವಾಹನ ಸವಾರರು ಹೋಟೆಲ್ ಮುಂಭಾಗದಲ್ಲಿಯೇ ವಾಹನಗಳನ್ನು ನಿಲ್ಲಿಸಬಹುದು. ಚೈನೀಸ್ ತಿನಿಸುಗಳು, ನಾರ್ತ್ ಇಂಡಿಯನ್ ರೋಟಿ, ಕರಿ, ಚಾಟ್ಸ್, ಜ್ಯೂಸ್ ಹೀಗೆ ಎಲ್ಲಾ ಶೈಲಿಯ ತಿನಿಸುಗಳು ಇಲ್ಲಿ ಲಭ್ಯವಿದ್ದು, ಚೈನೀಸ್ ಮತ್ತು ನಾರ್ತ್ ಸ್ಟೂಡೆಂಟ್ ಕಾಂಬೋ ಕೂಡ ಸಿಗುತ್ತದೆ. ಜೊತೆಗೆ ಈ ಹೋಟೆಲ್ಗೆ ಎಲ್ಲಾ ವರ್ಗದ ಜನರು ಮತ್ತು ಅಧಿಕಾರಿಗಳು ಭೇಟಿ ಕೊಡೋದು ವಿಶೇಷ. ಸೌತ್ ಮೀಲ್ಸ್, ನಾರ್ತ್ ಐಟಮ್ಸ್ ಜೊತೆಗೆ special ice cream, juice, chaats ಸಹಿತ ಇಲ್ಲಿ ಸಿಗ್ತಾ ಇದ್ದು, ಎಲ್ಲವೂ ಕೂಡ ತುಂಬಾನೇ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ನಮ್ಮೂರ ಆಹಾರ ವೈಭವ ಹೋಟೆಲ್ಗೆ ಎಲ್ಲರೂ ಭೇಟಿ ಕೊಡ್ತಾರೆ. ಒಟ್ಟಾರೆಯಾಗಿ ನೀವೇನಾದ್ರೂ ಮೈಸೂರಿಗೆ ತೆರಳ್ತಾ ಇದ್ರೆ ಅಥವಾ ಬೆಂಗಳೂರು ಮೈಸೂರು ಓಲ್ಡ್ ರಸ್ತೆ ರಾಮನಗರ ಟೌನ್ ಜಿಲ್ಲಾಸ್ಪತ್ರೆ ಮುಂಭಾಗ ಹೋಗ್ತಾ ಇದ್ರೆ ನಮ್ಮೂರ ಆಹಾರ ವೈಭವ ಹೋಟೆಲ್ಗೆ ಭೇಟಿ ಕೊಡೋದನ್ನ ಮಿಸ್ ಮಾಡ್ಕೋಬೇಡಿ. ಇಲ್ಲಿನ ಶುಚಿ ರುಚಿಯಾದ ಆಹಾರವನ್ನ ಒಮ್ಮೆ ತಿಂದ್ರೆ ಮತ್ತೊಮ್ಮೆ ಆರ್ಡರ್ ಮಾಡೋದು, ಹೋಗೋದು, ಭೇಟಿ ಕೊಡೋದಂತೂ ಗ್ಯಾರಂಟಿ.